ಓಂ ನಮಃ ಶಿವಾಯ ನಾವು ದಿನಾ ಪಾರಾಯಣ ಮಾಡಬೇಕು. ಒಂದು ನೂರ ಎಂಟು ಸಾರಿ ದಿನ ಇಷ್ಟಲಿಂಗ ಪೂಜಾ ಮಾಡಕ್ರ ಅನ್ಬೇಕು. ಅಂದು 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 ಏನ್ ಮಾಡ್ತದ ಅಂತ ಕೇಳಿದ್ರ ನಾವು ಶಿವನೇ ಆಗಿಬಿಡ್ತೇವು. ಈಗ ಗುಂಗಿ ಹುಳ ನೋಡಿರಿಲ್ಲ, ಕೆಸರಿಂದ ಮನಿ ಕಟ್ತದ, ಅದ್ರಾಗ ಒಂದು ಕಿವುಡಿ ತಂದಿಡ್ತದ. ಕಿವುಡಿ ತಂದಿಟ್ಟು ಅದಕ್ಕೆ ನಲವತ್ತೊಂದು ದಿನ ಗುಯಿ ಅಂತ ಸುತ್ತ ಹಾಕ್ತದ. ಗುಯಿ ಅಂತ ಸುತ್ತ ಹಾಕಿ ಆ ಕೀಡಿ ಭ್ರಮರದ ಸಂಘದಿಂದ ಅದನ್ನು ಏನಾಗಿಬಿಡ್ತದ, ಭ್ರಮರ ಆಗಿಬಿಡ್ತದ. ಕೀಡಿ ಹೋಗಿ ಭ್ರಮರ ಆಗಿಬಿಡ್ತದ. ಇಲ್ಲಿ ನಾವು ಗುರು ಮುಟ್ಟಿ ಗುರು ಆಗಬೇಕಾಗ್ಯದ. ಗುರುವಿನ ಸಂಘದಿಂದ ಮಾಂಸಮಯವಾದಂಥ ಈ ದೇಹವನ್ನ ಮಂತ್ರಮಯವಾಗಿಸ್ಕೋಬೇಕಾಗ್ಯದ, ನಾವು ಶಿವ ಆಗಬೇಕಾಗ್ಯದ. ಇನ್ನು ಓಂ ನಮಃ ಶಿವಾಯ ಅಂದ್ರೇನು? ನಾನು ಹೇಳಿದ್ರೆ ನಿಮಗೆ ಬೀಜಾಕ್ಷರ ಅಂತ ಕರೀತಾರೆ. ಆ ಇದಕ್ಕೆ ಆ, ಮಹಾವಾಕ್ಯ ಅಂತಲೂ ಕರೀತಾರೆ. ನ ಅಂದ್ರ, ಮ ಅಂದ್ರ, ಶಿ ಅಂದ್ರ, ವ ಅಂದ್ರ, ಯ ಅಂದ್ರ. ನಮ ಎರಡು ಅಕ್ಷರ. ನಮ ಅಂದ್ರ ನಾನು, ಶಿವ ಅಂದ್ರ ಪರಮಾತ್ಮ, ಅಯ ಅಂದ್ರ ಇದ್ದೇನು. ಸ್ವತಃ ನಾನೇ ಪರಮಾತ್ಮ ಇದ್ದೇನು, ನಾನು ಪರಮಾತ್ಮನ ಅಂಶೀಭೂತ ಅದೇನು, ನಾನು ಪರಮಾತ್ಮ ಅದೇನು, ನಾನು ಪರಮಾತ್ಮ ಅದೇನು, ನಾನು ಪರಮಾತ್ಮ ಅದೇನು, ನಾನು ಶಿವ ಅದೇನು, ನಾನು ಶಿವ ಅದೇನು ಅಂದು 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 ನಾವು ಶಿವ ಆಗಿಬಿಡೋದು. ಅದಕ್ಕೆ ಗುರುಗಳು ಪಂಚಾಕ್ಷರಿ ಮಹಾಮಂತ್ರವನ್ನ ನಿಮಗೆ ಉಪದೇಶ ಮಾಡ್ತಾರೆ. ಲಾಸ್ಟಿಗೆ ಎಷ್ಟು ಮಂದಿ ಲಿಂಗ ಕಟ್ಕೋತೀರಿ ಕೈ ಹತ್ರಿ? ಯವ್ವ ಹೈರಾಣ ಸ್ವಾಮಿ ಹೈರಾಣ ತಂದತ್ತಾರ. ವಾಜ್ಯಲ್ಲೇ ವಾದ ಐದಾರು ಬೋರ್ಮಾಳ ಎಂಟು ಎಕ್ಸರ್ ಹಾಕೊಂಡು ತಿರುಗಾಡ್ತೀರಿ, ಅರ್ಧ ಕಿಲೋ ಮೊಬೈಲ್ ಹೊತ್ಕೊಂಡು ತಿರುಗಾಡ್ತೀರಿ. ಒಂದು ಲಿಂಗ ಏನು ವಾಜ್ಯ ಅಲ್ಲ. ಒಬ್ಬರು ಅಲ್ಲೇ ಸುಮಾರು ಹಾ ಒಬ್ಬರು. ಯಾವಾಗ ಓಣ್ಯಾಗ ಎಲ್ಲರಿಗೆ ಕರ್ಕೊಂಡು ಬನ್ನಿ ನಾಳೆಗೆ. ಇಷ್ಟು ಮಂದೆಲ್ಲ ಲಿಂಗ ಕಟ್ಕೋತೀರಿ.